ಸರ್, ಇವತ್ತು ಕನ್ನಡಿಗರಿಗೆ, ಕರ್ನಾಟಕ ಜನರಿಗೆ ಇವತ್ತು ನಾಡ ಹಬ್ಬ, ಆಮೇಲೆ ಕನ್ನಡದ ಹಬ್ಬ. ಇವತ್ತು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೀವಿ. ಇದು 4ನೇ ಕನ್ನಡ ರಾಜ್ಯೋತ್ಸವ ಧ್ವಜಾರೋಹಣ ಮಾಡ್ಕೊಂಬಂದಿದ್ದೀವಿ. ಇವತ್ತು ಏನು ಹೇಳ್ತೀನಿ ಅಂದರೆ, ಎಲ್ಲ ಕನ್ನಡಿಗರಿಗೂ ನವೆಂಬರ್ ಬಂದರೆ ಮಾತ್ರ ಕನ್ನಡಿಗರಾಗಿರ್ತಾರೆ. ದಯವಿಟ್ಟು ನವೆಂಬರಿಗೆ ಮಾತ್ರ ಕನ್ನಡಿಗರಾಗಬೇಡಿ, ನಂಬರ್ 1 ಕನ್ನಡಿಗರಾಗಿರಿ. ಯಾವತ್ತೂ ಕನ್ನಡಿಗರು ಕನ್ನಡಿಗರಾಗೇ ಇರಬೇಕು. ನೀವು ಪರಭಾಷಿಗರು ಹೊರಗಡೆ ಜಾಸ್ತಿ ಜನ ಬಂದಿದ್ದಾರೆ, ದಯವಿಟ್ಟು ಅವ್ರಿಗೂ ನಾವು ಎಚ್ಚರಿಕೆ ಕೊಡ್ತಾಯಿದ್ದೀವಿ. ಏನಂತಂದರೆ, ಇಲ್ಲಿ ಬಂದಿದ್ದೀರಾ, ನೆಲ ಜಲ ಭಾಷೆ ಗಡಿ ವಿಚಾರದ ಬಂದಾಗ ನೀವು ಆ ಕನ್ನಡದ ಅನ್ನ ತಿಂತೀರಾ, ಕನ್ನಡ ಕಲ್ತ್ಕೊಳ್ಳಿ. ನಿಮಗೆ ನಾವು ಇಲ್ಲಿರಬೇಡಿ ಅಂತ ಯಾವತ್ತೂ ಹೇಳಲ್ಲ. ನೀವು ಬನ್ನಿ, ಎಲ್ಲರೂ ಇರೋಣ, ಎಲ್ಲರೂ ಸಹೋದರಿತ ಬಾಳಬೇಕು. ನೀವು ಬಂದು ಪರಭಾಷಿಗರು ಬಂದು ಕನ್ನಡಿಗರ ದಬ್ಬಾಳಿಕೆ ಇತ್ತೀಚೆಗೆ ಜಾಸ್ತಿ ಆಗಿದೆ, ಅದಾಗಬಾರ್ದು. ಮುಂದಿನ ದಿನಗಳಲ್ಲಿ ಹೊರಭಾಷಿಗರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಹೊರಗಾಸಿರು ಬಂದಿರೋರು ಇಲ್ಲಿ ಕನ್ನಡ ನಾಡಿಗೆ ಬಂದಾಗ, ಕನ್ನಡ ಜಲ ಭಾಷೆಗೆ ಬಂದಾಗ ಕನ್ನಡಗಳ ಜೊತೆಗೆ ಒಟ್ಟಿಗೆ ಕೂಡಿ ಸಹಬಾಳ್ವಿಕೆಯಿಂದ ಬಾಳಿ ಅಂತ ನಾನು ಇವತ್ತು ಹೇಳ್ತೀನಿ. ಸರ್, ಮೊನ್ನೆ ನಾವು CM Siddaramaiah ಅವರಿಗೆ ಮನವಿ ಕೊಟ್ಟು ಬಂದಿದ್ದೀವಿ. ನಮ್ಮ ಒಕ್ಕೂಟದಿಂದ ಹೋಗಿ ಮೊನ್ನೆ ಅಂದರೆ 28ನೇ ತಾರೀಕಲ್ಲಿ ಕೊಟ್ಟು ಬಂದಿದ್ದೀವಿ. ಏನಂತ ಕೊಟ್ಟಿದ್ದೀವಿ? 12 ಏಳಿಗೆ ನಮ್ಮ ಹಕ್ಕೊತ್ತಾಯಗಳಿಂದ ಕೊಟ್ಟು ಬಂದಿದ್ದೀವಿ. 12ರಲ್ಲೂ ಸಹ ಇದೆ. ಏನಂತ ಹೇಳಿದ್ವಿ ಅಂದರೆ, ಕನ್ನಡಿಗರಿಗೆ 80%, 80% ಜನಗಳಿಗೆ ಉದ್ಯೋಗ ಕೊಡಲೇಬೇಕು ಅಂತೇಳಿ ಕೊಟ್ಟಿದ್ದೀವಿ. ಆಮೇಲೆ ಶಾಸ್ತ್ರೀಯ ಸ್ಥಾನಮಾನ ಭಾಷೆ ಸಿಕ್ಕಿದೆ ನಮಗೆ, ಅದು ಸರಿಯಾದ ಅನುದಾನಗಳು ಬರ್ತಾ ಇಲ್ಲ. ಕರ್ನಾಟಕ ಸರ್ಕಾರ ಬಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದ ತರೋಂಥ ಕೆಲಸ ಮಾಡಬೇಕಾಗುತ್ತೆ. ಆಮೇಲೆ ಮುಂದಿನ ದಿನಗಳಲ್ಲಿ ಎಲ್ಲ ಫ್ಯಾಕ್ಟ್ರಿಗಳಿರ್ಬೋದು, ಕಾರ್ಖಾನೆಗಳಿರ್ಬೋದು, ಮಾಲ್ಗಳಿರ್ಬೋದು, ಎಲ್ಲದರಲ್ಲೂ ಕಡ್ಡಾಯ ಕನ್ನಡನೇ ಬೆಳೆಸಬೇಕು. ಇಂಗ್ಲೀಷ್ ಬೋರ್ಡ್ಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ, ಅದು ಆಗಬಾರ್ದು ಅಂತೇಳಿ ಸರ್ಕಾರಕ್ಕೂ ಒತ್ತಾಯ ಮಾಡಿದ್ವಿ. ಆಮೇಲೆ ಇನ್ನು ಶಾಲೆ ಇದೆ, ಸರ್ಕಾರಿ ಶಾಲೆಗಳು ತುಂಬ ಕುಂಠಿತ ಆಗ್ಬಿಟ್ಟಿದ್ದಾವೆ. ಏನಕ್ಕೆ ಅಂತಂದರೆ, ಸರ್ಕಾರಿ ಶಾಲೆಗಳು ಏನಕ್ಕೆ ಕುಂಠಿತವಾದರೆ ಎಲ್ಲ ರಾಜಕೀಯದ ಮಿನಿಸ್ಟ್ರುಗಳು ಅವರವೇ ಕಾಲೇಜುಗಳು ಅವರವೇ ಸ್ಕೂಲ್ ಆಗಿರೋದ್ರಿಂದ ಸರ್ಕಾರಕ್ಕೆ ಮಕ್ಕಳು ಹೋಗ್ತಾ ಇಲ್ಲ, ಹಳ್ಳಿ ಕಡೆ ಮಾತ್ರ ಇದ್ದಾರೆ. ಅದು ಆಗಬಾರ್ದು. ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ನೀವು ಸರ್ಕಾರಿ ಕೆಲಸ ಸ್ಕೂಲ್ಗಳೇನಿದ್ದಾವೆ ಅದನ್ನು ಉನ್ನತ ದರ್ಜೆಗೆ ಏಳಿಸ್ಬೇಕು, ಒಳ್ಳೆ ಮಾಸ್ಟರ್ಗಳು ಹಾಕಬೇಕು, ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಿದ್ವಿ. ಇನ್ನೂ ಒಂದು ನಾವು ಇವತ್ತು ಹೊಸ್ದಾಗಿ ಹೇಳ್ತಾ ಇದ್ದೀವಿ. ಏನಂತಂದರೆ, ಏನು ಸುಪ್ರೀಂ ಕೋರ್ಟ್ ಇದೆಯಲ್ಲ, ಸುಪ್ರೀಂ ಕೋರ್ಟ್ ಪೀಠನ ನಮ್ಮ ಸೌತ್ಗೆ, ಏನು ನಮ್ಮ ದಕ್ಷಿಣ ಭಾಗ ಅಂತಾರೆ, ನಾರ್ತು ಸೌತು ಅಂತಾರಲ್ಲ, ಆ ಸೌತಿನ ಭಾಗಕ್ಕೂ ನಮ್ಮ ಪೀಠ ಈ ಕಡೆಗೆ ಒಂದು ಬೇಕು. ಏನಕ್ಕೆ ಅಂದರೆ ಎಲ್ಲರೂ ಈ ಭಾಗದಿಂದ ಡೆಲ್ಲಿಗೆ ಹೋಗೋಕ್ಕಾಗಲ್ಲ. ಅದೇ ಥರ ನಮಗೆ ಇಲ್ಲೊಂದು ಪೀಠ ಆಗಬೇಕು ಅಂತೇಳಿ ನಿಮ್ಮ ಮಾಧ್ಯಮ ಮುಖಾಂತರ ಒತ್ತಾಯ ಮಾಡ್ತಿದ್ದೀವಿ. ಇನ್ನೂ ಬೇಜಾನ ಬೇಡಿಕೆಗಳಿದ್ದಾವೆ, ಅದನ್ನು ಒಂದೊಂದಾಗೆ ಮಾಡಿ ಸರ್. ಏನಕ್ಕೆ ಅಂತಂದರೆ ನನಗೆ ನೋಡಿ, ಎಲ್ಲ ಮಕ್ಕಳು ಏನಾಗಿದೆ ಅಂದರೆ ವಿದ್ಯಾಭ್ಯಾಸ ಕಲ್ತಿದಾರಲ್ಲ, ಇಂಗ್ಲೀಷ್ ಬೇಕು, ಹಿಂದಿ ಬೇಕು ಅಂತ ಎಲ್ಲ ಕಲ್ತ್ಕೊಂಡು ಹೋಗ್ತಾ ಇದ್ದಾರೆ. ಏನಕ್ಕೆ ಅಂದರೆ ಸರ್ಕಾರಿ ಕೆಲಸ ಆಗಲಿ, ಹೊರಗಡೆ ಹೋದರೆ ಕಲಿಬೇಕು ಅಂತೇಳಿ. ಬಡ ಮಕ್ಕಳು ಯಾರಿದ್ದಾರೆ, ಆಟೋ ಡ್ರೈವರ್ ಆಗಲಿ, ಕೂಲಿ ಕೆಲಸ ಮಾಡೋದಾಗಲಿ, ಅವ್ರ ಮಕ್ಕಳು ಮಾತ್ರನೇ ಇವತ್ತು ಕನ್ನಡ ಕಲ್ತ್ಕೊಂಡು ಬಿಟ್ಟರೆ ದೊಡ್ಡ ದೊಡ್ಡ ಮಕ್ಕಳು ಯಾರೂ ಕನ್ನಡ ಇಲ್ಲ ಸ್ವಾಮಿ, ಎಲ್ಲ ಹೊರಗಡೆನೆ. ನಮ್ಮ ಎಲ್ಲರೂ ಸೇರಿಸಿ, ನಮ್ಮನ್ನು ಸೇರಿಸಿ ಹೇಳ್ತಾ ಇದ್ದೀವಿ. ಏನಕ್ಕಂದರೆ ಇಂಗ್ಲೀಷ್ ಕಲ್ತ್ಕೊಳ್ಳಿ, ಇಂಗ್ಲೀಷ್ ಅಲ್ಲ, ಕಲಿಬಾರ್ದು ಅಂತಲ್ಲ, ಕಲ್ತ್ಕೋಬೇಕು. ಅದಕ್ಕೆ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಎಲ್ಲ ಮಕ್ಕಳಿಗೂ ಇಂಗ್ಲೀಷ್ ಬೇಕು, ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ಅದ್ರ ಜೊತೆ ಕನ್ನಡನೂ ಇರಬೇಕು ಅಂತೇಳಿ ನಾವು ಮೊನ್ನೆ ಮುಖ್ಯಮಂತ್ರಿಗೆ ಒತ್ತಾಯ ಮಾಡಿದ್ದೀವಿ, ಅದನ್ನು ಮಾಡಿ ಅಂತೇಳಿ.
ಸರ್, ನಮ್ಮ ಹೆಸರು ಜಗದೀಶ್ ಅಂತ. ಜೈ ಕರ್ನಾಟಕ ರಕ್ಷಣಾ ಸೇನೆಯ ರಾಜ್ಯ ಉಪಾಧ್ಯಕ್ಷರಾಗಿ ನಮ್ಮ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಅಧ್ಯಕ್ಷ ಅಂತ ರಾಜಪ್ಪನವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು 70ನೇ ಕರ್ನಾಟಕದ ರಾಜ್ಯ ಉತ್ಸವದ ರಾಜ್ಯದ ಜನತೆಗಳಿಗೆ ಶುಭಾಶಯಗಳನ್ನು ತಿಳಿಸ್ತಾ ನಾಡಿನ ಜನತೆಗೆ ಒಳ್ಳೆಯದಾಗಲಿ ಅಂತ ಬಯಸ್ತೀವಿ. ಮತ್ತು ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು. ಕನ್ನಡವನ್ನು ಕಲಿಯೋಕ್ಕೆ 100 ಭಾಷೆ ಇರ್ಬೋದು, ಪಾಠಕ್ಕೆ 100 ಭಾಷೆ ಇರ್ಬೋದು, ಆದರೆ ನಮ್ಮ ಎತ್ತು ತಾಯಿನಾಡು. ಈ ತಾಯಿನಾಡಿಗೋಸ್ಕರ ಕನ್ನಡವನ್ನು ಪ್ರಥಮವಾಗಿ ಬಳಸಿ, ತಮ್ಮ ಮನೆಯಲ್ಲಿ ಯಾವುದೇ ಭಾಷೆ ಮಾತಾಡಿ, ಹೊರಗಡೆ ಯಾವುದೇ ಮಾತಾಡಿ, ಆದರೆ ವ್ಯಾವಹಾರಿಕವಾಗಲಿ ರಾಜ್ಯದಲ್ಲಾಗಲಿ ಕೆಲವರು ಜನ ಏನು ಮಾಡ್ತಾರೆ, ಎರಡು ಇಂಗ್ಲೀಷ್ ಕಲ್ತ ತಕ್ಷಣ ಅವ್ರಿಗೆ ಕನ್ನಡ ಮಾತಾಡಲಿಕ್ಕೆ ನಾಚಿಕೆ ಬರುವಂಥ ಸ್ಥಿತಿ ಬಂದ್ಬಿಟ್ಟಿದೆ. ಏನೋ ನಾನು ಇಂಗ್ಲೀಷ್ ಕಲ್ತ್ಬಿಟ್ಟಿದ್ದಂತೆ. ಇಂಗ್ಲೀಷ್ ಕಲೀರಿ, ಬೇಡ ಅಂತಲ್ಲ, ಹಿಂದಿನೂ ಕಲೀರಿ, ಬೇಡ ಅಂತಲ್ಲ. ನಮ್ಮ ಭಾರತದಲ್ಲಿ ನಾನಾರು ಭಾಷೆಗಳಿವೆ, ಎಲ್ಲ ಭಾಷೆಗೂ ನಾವು ಎಷ್ಟು ಗೌರವ ಕೊಡ್ತೀವೋ, ಈಗ ನಮ್ಮ ರಾಜ್ಯಕ್ಕೆ ಬಂದಂಥ ವ್ಯಕ್ತಿಗಳು ನಮ್ಮ ಸಂಸ್ಕೃತಿನ ಅಳವಡಿಸ್ಕೋಬೇಕು, ನಮ್ಮ ಭಾಷೆಗೆ ಗೌರವ ಕೊಡಬೇಕು, ನಾವು ಅವ್ರಿಗೆ ಗೌರವ ಕೊಡ್ತೀವಿ, ಸಹಬಾಳ್ಮೆಯಿಂದ ಬಾಳಬೇಕು. ಸರ್, ಕನ್ನಡ ಪರವಾಗಿ ಯಾವುದೇ ಎದುರಿದ್ರೂ ನಾವು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ ಸರ್. ಕನ್ನಡ ಪರವಾಗಿ ಯಾವುದೇ ಇರಲಿ, ನಮ್ಮ ಜಲ ನೆಲ ನಮ್ಮ ಗಡಿ ವಿಷಯ ಬಂದಾಗ ಪ್ರತಿಯೊಂದಕ್ಕೂ ನಾವು ರೆಡಿಯಾಗಿ ಮಾಡ್ತಾ ಇರ್ತೀವಿ ಸರ್. ರಾಜ್ಯ ಉತ್ಸವ ದಿನ ಮಾತ್ರ ನಾವು ಕರ್ನಾಟಕ ಜೈ ಅಂತ ಅನ್ನಲ್ಲ, ನಮ್ಮ ಎಲ್ಲದರಲ್ಲೂ ನಮ್ಮ ಕಣ ಕಣದಲ್ಲೂ ಕನ್ನಡನೇ, ನಾವು ಕನ್ನಡನೇ, ಭಾರತೀಯರಾದರೂ ಕನ್ನಡನೇ, ಭಾರತದ ಇತರೆ ಭಾಷೆಗಳಿಗೂ ನಾವು ಮರ್ಯಾದೆ ಕೊಡ್ತೀವಿ, ಆದರೆ ಪ್ರಥಮ ನಮ್ಮ ಕನ್ನಡಿಗರಿಗೆ ಕನ್ನಡಕ್ಕೆ ಸರ್. ಓಕೆ, ನಮಸ್ಕಾರ ಸರ್.
ಜೈ ಕರ್ನಾಟಕ ರಕ್ಷಣಾ ಸೇನೆ ಆಟೋ ಘಟಕದ ಅಧ್ಯಕ್ಷರು ಮಾದೇವ್ ಅಂದ್ಬಿಟ್ಟು BS. ನಮ್ಮ ಆಟೋದಲ್ಲಿ ಕನ್ನಡ ಹೆಚ್ಚಿಗೆ ಬಳಸೋದು ಅಂದರೆ ಆಟೋ ಡ್ರೈವರ್ಗಳೇ. ಆದರೂ ಹೋರಾಟ ಮಾಡೋಕ್ಕೂ ಮುಂದೆ ಬರ್ತಾರೆ, ಎಲ್ಲದಕ್ಕೂ ಮುಂದೆ ಬರ್ತಾರೆ. ಅದರಿಂದ ಶುಭಾಶಯ ಹೇಳೋಕ್ಕೆ ಬಂದಿದ್ದೀನಿ.